ನನಗಿದನ್ನು ಅರಗಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಕ್ರಿಶ್. ನನಗೇನು ಮಾಡ್ಬೇಕಂತನೂ ತಿಳಿತಾ ಇಲ್ಲ ಕ್ರಿಶ್. ನಾನೇನು ಮಾಡಲಿ, ನಾನೇನು ಮಾಡಲಿ? ನೀನೇ ಹೇಳು ಕ್ರಿಶ್, ನೀನೇ ಹೇಳು.
ಸರಿ, ಮದುವೆ ಆಗ್ಬಿಡು.
ಏನು ಹೇಳ್ತಾ ಇದೀಯ ನೀನು? ಮದುವೆನಾ? ನಿನ್ನನ್ನು ಪ್ರೀತಿ ಮಾಡಿ ನಾನು ಬೇರೆಯವ್ರನ್ನ ಹೇಗೆ ಮದುವೆ ಆಗಲಿ, ಹೇಗೆ ಮದುವೆ ಆಗಲಿ? ನೀನಾದರೂ ಯಾವ ಬಾಯಿಂದ ಹೇಳ್ತೀಯ ಕ್ರಿಶ್, ಯಾವ ಬಾಯಿಂದ ಹೇಳ್ತೀಯ? ಅಂದರೆ ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ?
ಅಯ್ಯೋ ಸುಂದ್ರಿ, ನಾನು ಹೇಳಿದ್ದು ಮದುವೆ ಆಗೋಣ ಅಂತ. <laughs> ಸರಿ, ಇವತ್ತೇ ನಾವಿಬ್ರು ಮದುವೆ ಆಗೋಣ, ಏನಂತೀಯ? ನಿನಗಿದ್ರೆ ಒಪ್ಪಿಗೆ ಇದೆ ತಾನೇ?
ಕ್ರಿಶ್, ಏನು ಹೇಳ್ತಾ ಇದೀಯಾ? ಮದುವೆನಾ?
ಹೌದು, ಬಿಟ್ರೆ ನಿಮ್ಮ ಮನ್ಯಾಗ ನಾಡಿದ್ದ ಮದುವೆ ಮಾಡೋ ಹಂಗ ಕಾಣಕತ್ತಾರ. ಯಾಕಂತಂದ್ರೆ ಅವರು ನಿನ್ನೆನೇ ಅವ್ರು ನಿನ್ಗ ನಿಶ್ಚಿತಾರ್ಥ ಮಾಡಿ ಹೋಗಿದಾರ. ನಿನ್ ಮುಂದವರು ಸುಳ್ಳು ಹೇಳಿದಾರ ನಾಡಿದ್ದು ಮದುವೆ ಅಂತ ಹೇಳಿ.
ಏನು ಹೇಳ್ತಾ ಇದೀಯಾ ಕ್ರಿಶ್?
ಹೌದು, ಯಾಕಂತಂದ್ರ ನಿಶ್ಚಿತಾರ್ಥ ಆದ್ಮೇಲೆ ಮತ್ತೆ ಇನ್ನೊಮ್ಮೆ ನಿಶ್ಚಿತಾರ್ಥ ಎಂಥದ್ದು ಮಾಡ್ತಾರ ಅಲ್ವಾ?
ನಿಜನಾ? ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ ಕ್ರಿಶ್. ಏನು ಮಾಡಬೇಕು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಅಮ್ಮರಿಗೆ ನಾನು ಹೆಂಗೆ ಮುಖ ತೋರಿಸ್ಲಿ ಕ್ರಿಶ್? ಅವ್ರಿಗೆ ನಾನು ಹೆಂಗೆ ಮೋಸ ಮಾಡಲಿ? ಅವ್ರಿಗೆ ನಂಬಿಕೆ ದ್ರೋಹ ಹೆಂಗೆ ಮಾಡಲಿ ನಾನು? ನನ್ನನ್ನು ಎಷ್ಟು ನಂಬಿದಾರೋ ಅವ್ರಿಗೆ ನಾನು ಮೋಸ ಮಾಡಿದಂಗೆ ಆಗಂಗಿಲ್ವಾ? ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕ್ರಿಶ್. ತುಂಬಾ ಬೇಜಾರಾಗ್ತಾ ಇದೆ ಕ್ರಿಶ್.
ಸುಂದ್ರಿ, ನಮ್ಮಮ್ಮ ತುಂಬ ಒಳ್ಳೆಯವಳು, ಅದು ನಿನಗೂ ಗೊತ್ತಿರೋದಲ್ವಾ? ಅಪ್ಪನೂ ಒಪ್ಸೋ ಜವಾಬ್ದಾರಿ ಅಮ್ಮನೇ ತಗೋತಾಳೆ. ಸ್ವಲ್ಪ ದಿನ ಅಮ್ಮಂಗೂ ಕೋಪ ಇರ್ತತಿ, ಆದ್ರೆ ನಮ್ಮ ಪ್ರೀತಿನ ಅಮ್ಮ ಒಪ್ಕೊಂಡೇ ಒಪ್ಕೋತಾಳೆ. ಯಾಕಂದ್ರೆ ಅಮ್ಮಂಗ ನೀ ಅಂದ್ರೆ ಇಷ್ಟ, ನನಗೂ ನೀ ಅಂದ್ರೆ ಇಷ್ಟ, ಅಮ್ಮಂಗ ನಾ ಅಂದ್ರೆ ಪ್ರಾಣ. ಹಾಗೆ ನಿನ್ನೂ ಭಾಳ ಇಷ್ಟಪಡ್ತಾರೆ. ಅದಕ್ಕಾಗಿ ಅವರು ನಮ್ಮಿಬ್ಬರನ್ನ ಒಂದು ವಾರ ತನ ದ್ವೇಷ ಮಾಡ್ಬೋದು. ಆಮೇಲೆ ಅವರು ನಮ್ಮನ್ನ ದೂರ ಅಂತೂ ಮಾಡಂಗಿಲ್ಲ, ನಮ್ಮನ್ನ ಮನೆ ಬಿಟ್ಟು ಹೊರಗನೂ ಹಾಕಂಗಿಲ್ಲ ನಮ್ಮಮ್ಮ. ನಮ್ಮಮ್ಮಂಗೆ ನಾನಿಲ್ಲ ಅಂದ್ರೂ ನಡೆಯಲ್ಲ, ಜಾನು ಇಲ್ಲ ಅಂದ್ರೂ ನಡೆಯಂಗಿಲ್ಲ, ಹಂಗೆ ನೀನಿಲ್ಲ ಅಂದ್ರೂ ಅವ್ರಿಗೆ ನಡೆಯಲ್ಲ, ಸರಿನಾ? ಅದಕ್ಕೆ ಅವರು ಒಪ್ಕೊಂಡೇ ಒಪ್ಕೋತಾರೆ. ನಾವಿಬ್ಬರು ಮದುವೆ ಆಗೋಣ. ನಾನು ಫ್ರೆಂಡ್ಸ್ಗೆ ಹೇಳ್ತೀನಿ, ರಿಜಿಸ್ಟರ್ ಆಫೀಸ್ಗೆ ಹೋಗೋಣ, ಅಲ್ಲಿ ಇವತ್ತು ನಾವು ಹೋಗಿ ಮದುವೆ ಆಗೋಣ, ಸರಿನಾ?
ಅಲ್ಲ ಕ್ರಿಶ್, ಸಡನ್ ಆಗಿ ಮದುವೆ ಅಂದರೆ ಹೆಂಗೆ ಕ್ರಿಶ್? ನನಗೆ ಏನು ಮಾಡಬೇಕು ಏನು ಮಾಡಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಏನು ಮಾಡಲಿ ನಾನು? ಯಾರನ್ನ ಕರಿಬೇಕು, ಯಾರನ್ನ ಬಿಡಬೇಕು? ಅಮ್ಮನ ಕರಿಲ್ಲ?
ಅಮ್ಮ ಯಾವಾಗಲೂ ನಿನ್ಗೆ ಸಪೋರ್ಟ್ ಮಾಡ್ಕೊತಾನೆ ಬಂದಾಳಲ್ವಾ, ಸೊ ಅಮ್ಮನ್ನ ಕರಿಬೋದು, ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ನಿಮ್ಮ ಅಮ್ಮಗೂ ಗೊತ್ತಾಗ್ದಿರೋ ಹಾಗೆ ನೀನು ಮ್ಯಾನೇಜ್ ಮಾಡ್ಬೇಕು. ಯಾಕಂತಂದ್ರೆ ಸುಮ್ಮನೆ ನೀನು ಅಮ್ಮ ಗೊತ್ತಾಗೋ ವಿಷಯನ ಮತ್ತು ಅಮ್ಮಗೂ ಗೊತ್ತಾಗೋ ಹಾಗೆ ಮಾಡಿದ್ರೆ ಮುಂದೆ ನಿನ್ಗೆ ತೊಂದರೆ ಆಗ್ತತಿ ಅಂತ ಅನ್ಸತಿ ಮದುವೆ ಆಗೋವರೆಗೂ. ಮದುವೆ ಆದಮೇಲೆ ಹೆಂಗೋ ನಡೀತತಿ. ಸರಿ, ನನಗೆ ಒಂದು 1 ಅವರ್ ಟೈಮ್ ಕೊಡು, ನಾನೆಲ್ಲ ತಯಾರಿ ಮಾಡಿಕೊಂಡು ವಾಪಸ್ ಬಂದು ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನೀನು ನನ್ನ ಫ್ರೆಂಡು ಒಬ್ಬರು ಇದ್ದಾಳೆ, ಅವಳ ಜೊತೆ ಇರ್ತೀಯ PGಲಿ?
ಹೌದಾ, ಸರಿ.
ತಡಿ, ಅವಳಿಗೆ ಕಾಲ್ ಮಾಡ್ತೀನಿ. ಅವಳು ಪಾಪ ತುಂಬ ಒಳ್ಳೆಯವಳು, ನನ್ನ ತಂಗಿ ಥರ. ಒಂದು ನಿಮಿಷ ಕಾಲ್ ಮಾಡ್ತೀನಿ.
ಹಲೋ.
ಹಲೋ, ಹಾಂ ಹೇಳು ಕ್ರಿಶ್.
ಅದು ನಿನ್ನ ಜೊತೆ ಮಾತಾಡಬೇಕಾಗಿತ್ತು, ಸ್ವಲ್ಪ ಸಿಕ್ಕಕ್ಕಾಗುತ್ತಾ?
ಹೌದಾ, ಎಲ್ಲಿಗೆ ಬರಬೇಕು?
ಇಲ್ಲಿ ನಮ್ಮ ಮನೆ ಹತ್ರ ಒಂದು ಪಾರ್ಕ್ ಇದೆಯಲ್ಲ, ಅಲ್ಲಿ ವೇಟ್ ಮಾಡ್ತಾ ಇದೀವಿ ನಾನು ಸುಂದ್ರಿ. ನೀನು ಸ್ವಲ್ಪ ಜಲ್ದಿ ಬರೋಕ್ಕಾಗತ್ತಾ?
ಸರಿ ಕ್ರಿಶ್, ಒಂದು 10 ನಿಮಿಷದಲ್ಲಿ ಬರ್ತೀನಿ.
ಸರಿ ಆಯಿತು, ನಾನು ಇಲ್ಲಿ ಕಾಯ್ಕೊತ ಇರ್ತೀವಿ, ನೀನು ಬೇಗ ಬಂದ್ಬಿಡು.
ಸರಿ.
10 ನಿಮಿಷದಲ್ಲಿ ಬರ್ತಾನೆ ಅಂದ್ರೆ ನೀನು ಕಣ್ಣೀರು ಒರೆಸ್ಕೊ. ನೀನು ಇದೇ ರೀತಿ ಅಳಾಕತ್ರೆ ನನಗೆ ಸಮಾಧಾನ ಆಗಂಗಿಲ್ಲ ಸುಂದ್ರಿ.
ಅದು ನನ್ನ ಅಪ್ಪಂಗ ಮೋಸ ಮಾಡಕತ್ತೀನಿ ಅಂತ ಅನ್ಸತ್ತಿ ಕ್ರಿಶ್. ಅಪ್ಪಂಗ ಏಟಾದ್ರೆ ನಾನು ಯೋಚನೆ ಮಾಡ್ತೀನಿ ಅಂತ ಅನ್ಸತಿ. ನಾನು ಚಿಕ್ಕವಳಿರುವಾಗಿಂದನೂ ಅಪ್ಪನ ಬಿಟ್ಟಿದ್ದಿಲ್ಲ. ಅಪ್ಪ ನನಗೆಲ್ಲಕ್ಕೂ ಸಪೋರ್ಟ್ ಮಾಡ್ಕೊಂಡು ಬಂದಾರೆ ಕ್ರಿಶ್. ಆದರೆ ಈಗ ಅವ್ರನ್ನ ನಾನು ಬಿಟ್ಟು ಮದುವೆ ಆಗಿ ಅವ್ರಿಗೆ ಹೇಳ್ದೆ ಕೇಳ್ದೆ ಮದುವೆ ಆಗಿ ಬಂದು ಅವ್ರಿಗೆ ಮೋಸ ಮೋಸ ಮಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ ಕ್ರಿಶ್.
ನೀನು ಇದೇ ರೀತಿ ಅಳಾಕತ್ರೆ ನನಗೂ ಅಳು ಬರ್ತೈತಿ ಸುಂದ್ರಿ. ಸ್ವಲ್ಪ ಸುಮ್ಮನೆ ಇರು. ನಿಮ್ಮ ಅಪ್ಪನ ಒಪ್ಸೋ ಜವಾಬ್ದಾರಿ ನಂದು. ನಾನು ಇರಬೇಕಾದ್ರೆ ನೀನು ಯಾಕೆ ಯೋಚನೆ ಮಾಡ್ತಿದ್ದಿ ಹೇಳು? ಅಪ್ಪನ ಪ್ರೀತಿ, ಅಮ್ಮನ ಪ್ರೀತಿ ಎಲ್ಲ ಕೊಡೋದಕ್ಕೂ ನಾನು ತಯಾರಾಗಿದ್ದೀನಿ, ಸರಿನಾ?
ಅಂದರೆ ನಮ್ಮಪ್ಪ ಒಪ್ಕೋದಿಲ್ಲ ಅಂತ ಅಲ್ಲ?
ಅಂದರೆ ನಿಮ್ಮಪ್ಪ ಅಕಸ್ಮಾತ್ ಒಪ್ಕೊಳ್ಳಿಲ್ಲ ಅಂದರೆ ನಿನ್ಗೆ ಅಪ್ಪನ ಪ್ರೀತಿ ಯಾವ ರೀತಿ ಇರುತ್ತೋ ಆ ರೀತಿನೂ ಇರುತ್ತೆ. ನಮ್ಮಪ್ಪ ಅದೇ ರೀತಿ ನಿನ್ನನ್ನು ಇಷ್ಟಪಡ್ತಾರೆ. ನೀನೇನು ಯೋಚನೆ ಮಾಡಬೇಡ ಸುಂದ್ರಿ. ನಿನಗೆ ಯಾವುದೇ ಪ್ರೀತಿನೂ ಕೊರತೆ ಆಗಬಾರ್ದು, ಯಾರ ಪ್ರೀತಿಯೂ ನಿನ್ಗೆ ಕಡಿಮೆ ಆಗಬಾರ್ದು, ಯಾರ ಪ್ರೀತಿಗೂ ನೀನು ಬೇಕು ಅಂತ ಬೇಡ್ಕೋಬಾರ್ದು. ಆ ರೀತಿ ನಿನಗೆ ಪ್ರೀತಿ ಸಿಗೋ ಥರ ನಾನು ಮಾಡ್ತೇನೆ. ನೀನೇನು ಯೋಚನೆ ಮಾಡಬೇಡ. ಸರಿ, ಇವಾಗ ಅಕ್ಕ ಬರ್ತಿರ್ಬೋದು. ಮತ್ತು ಅಮ್ಮನ ಹೆಂಗೆ ಕರೆಸ್ತಿ?
ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು?
ಬೇಡ ಬಿಡು, ಮನೇಲಿ ಹೆಂಗೋ ಮ್ಯಾನೇಜ್ ಮಾಡು ಅಂತ ಹೇಳಿದಿ, ಆಕೆ ಹೆಂಗೋ ಮನೇಲಿ ಮ್ಯಾನೇಜ್ ಮಾಡ್ತಿರ್ತಾಳೆ. ಅಂಥದ್ರಾಗ ನೀನು ಇವಾಗ ಏನಾರು ಫೋನ್ ಮಾಡಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗ್ತತಿ. ಅದಕ್ಕೆ ಆಕೆ ಅಲ್ಲೇ ಇರಲಿ, ಅವಳೇನು ಬರೋದು ಬೇಡ. ನನ್ನ ಫ್ರೆಂಡ್ಸಿನ ಒಂದಿಬ್ಬರನ್ನ ಕರೆ, ನಾ ಸಾಕ್ಷಿಗೆ ಸಹಿ ಮಾಡೋದು ಬೇಕಲ್ಲ. ಅಕ್ಕ ಇವರು ನನ್ನ ಸಿಸ್ಟರ್ ಒಬ್ರು ಇರ್ತಾರೆ, ಆಮೇಲೆ ಇನ್ನೂ ಒಂದು ನಿನ್ನ ಕಡೆ ನನ್ನ ಕಡೆ ಒಂದು ಹುಡುಗ ಇದ್ರೆ ಆಯಿತು, ಇಬ್ರದ್ದು ಸೈನ್ ತಗೋತಾರೆ ಇನ್ನೋರು. ಅಷ್ಟು ಮಾಡಿಬಿಡೋಣ. ಸರಿ, ಅವ್ರು ಬಂದ್ರೆ ನಾನು ಹೋಗಿ ಎಲ್ಲ ತಯಾರು ಮಾಡಿಕೊಂಡು ಅಲ್ಲೆಲ್ಲ ರೆಡಿ ಮಾಡ್ಕೊಂಡು ಬರ್ತೀನಿ, ಸರಿನಾ?
ಸರಿ ಕ್ರಿಶ್, ನನ್ಗೆ ಭಾಳ ಬೇಜಾರಾಗತ್ತದಿ. ಅಪ್ಪಂಗೆ ಹೇಳ್ದೆ ಮದುವೆ ಆಗತ್ತನಲ್ಲ ಅಂತ ದುಃಖ ತಡೆಯೋಕ್ಕಾಗವಲ್ತು ಕ್ರಿಶ್. ನಾನು ಎಲ್ಲರಿಗೂ ಮೋಸ ಮಾಡ್ತಾ ಇದ್ದೀನಿ. ಅಪ್ಪ, ಚಿಕ್ಕಮ್ಮ, ಅಮ್ಮ, ಅಮ್ಮವರು, ಜಾನು, ಎಲ್ಲರಿಗೂ ಎಲ್ಲರಿಗೂ ಮೋಸ ಮಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ.
ಏನಾಗಲ್ಲ, ನೀನು ಏನು ಯೋಚನೆ ಮಾಡಬೇಡ. ನಾನಿರುವಾಗ ನೀನು ಯಾಕೆ ಯೋಚನೆ ಮಾಡ್ತಿದ್ದಿ, ಯಾಕೆ ಆ ರೀತಿ ಅನ್ಕೋತಿದ್ದಿ? ಅದನ್ನೆಲ್ಲ ಬಿಟ್ಬಿಡು, ಸರಿನಾ?
ಸರಿ. ಹಾಯ್ ಕ್ರಿಶ್, ಬರಕ್ಕೆ ಹೇಳಿದೆ, ಇಲ್ಲಿ ನೋಡಿದ್ರೆ ನೀವಿಬ್ರು ರೋಮ್ಯಾನ್ಸ್ ಮಾಡ್ತಾ ಇದ್ದೀರಾ?
ಅಯ್ಯೋ ಹಂಗಲ್ಲ, ಅದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟೈತಿ. ಇವಾಗ ಸುಂದ್ರಿ ಮನ್ಯಾಗ ಇವತ್ತು ನಿಶ್ಚಿತಾರ್ಥ ಮಾಡಿಬಿಟ್ಟಾರ ಅವರು. ನಾಳೆ ನಾಡಿದ್ದು ಮತ್ತೆ ಸುಮ್ಮನೆ ನಿಶ್ಚಿತಾರ್ಥ ಅಂತ ಹೇಳಿದಾರಂತ. ಅಂದ್ರೆ ಅವರು ಅವತ್ತು ಮದುವೆ ಮಾಡಕ್ಕೆ ನಿಂತಾರ, ಸುಂದ್ರಿಗೆ ಸುಳ್ಳು ಹೇಳಿದಾರ. ಅದಕ್ಕಾಗಿ ನಾವಿಬ್ರು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡೀವಿ. ನೀ ನಮ್ಗೆ ಸಹಾಯ ಮಾಡೋಕ್ಕಾಗತ್ತಾ?
ಅಯ್ಯೋ, ನೀನು ಕೇಳಬೇಕಾ ಕ್ರಿಶ್? ನನಗೆ ಎಷ್ಟೆಲ್ಲ ಸಹಾಯ ಮಾಡಿದಿ. ನಾನು ಅಣ್ಣನ ಸ್ಥಾನದಾಗ ನಿಂತ್ಕೊಂಡ ನನಗೆ ಎಷ್ಟೆಲ್ಲ ಧೈರ್ಯ ತುಂಬಿದಿ. ನನಗಿರೋದ್ಕ ವ್ಯವಸ್ಥೆ ಮಾಡಿಕೊಟ್ಟಿರೋದು ನೀನು. ಅಂಥದ್ರಾಗ ನಿನಗೆ ನಾನು ಸಹಾಯ ಮಾಡಂಗಿಲ್ಲ ಅಂತಾನು? ಏನು ಸಹಾಯ ಬೇಕಾದರೂ ನಾನು ಮಾಡ್ತೇನೆ. Don't worry, ನಾನು ಸುಂದ್ರಿ ಜೊತೆ ಇರ್ತೇನೆ. ನೀನು ಯಾವುದಕ್ಕೂ ಭಯ ಪಡಬೇಡ. ನೀನು ಹೋಗಿ ಬರೋವರೆಗೂ ನಾವಿಲ್ಲೇ ಇರ್ತೀವಿ. ಸರಿ ಆಯಿತಾ? ನೀನೇನೇ ಸಹಾಯ ಕೇಳಿದ್ರು ನಾನು ಇಲ್ಲ ಅನ್ನಲ್ಲ.
Thank you so much. ನಿನ್ನಂಥ ಸಿಸ್ಟರ್ ಇರೋದು ನನಗೆ ಭಾಳ ಖುಷಿ ಆಗ್ತತಿ. ಸರಿ, ನೀನು ಇಲ್ಲೇ ಸುಂದರಿ ಕರ್ಕೊಂಡು ಇಲ್ಲೇ ಇರು. ನಾನು ಹೋಗಿ ಅಲ್ಲೆಲ್ಲ ರಿಜಿಸ್ಟರ್ ಮ್ಯಾರೇಜ್ ಆಗಾಗ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಎಲ್ಲ ಡಾಕ್ಯುಮೆಂಟ್ಸು ಏನೇನು ಬೇಕೋ ಅದೆಲ್ಲ ನೋಡಿಕೊಂಡು ಬರ್ತೀನಿ, ಸರಿನಾ? ಅಲ್ಲಿಂದ ಹೋಗಿ ಮನೆಗೆ ಹೋಗಿ ನಾನು ಡಾಕ್ಯುಮೆಂಟ್ಸ್ ತೊಗೊಂಡು ಹಾಗೆ ಬರುವಾಗ ಜನನ ಕರ್ಕೊಂಡು ಬರ್ತೀನಿ, ಓಕೆನಾ?
ಸರಿ, ಹಾಗೆ ಆಗಲಿ ಕ್ರಿಶ್.
ಸುಂದ್ರಿ, ನಾನು ಬರೋವರೆಗೂ ನೀನು ಅಳಬಾರ್ದು. ಸುಮ್ಮನೆ ಇರು ಸುಂದ್ರಿ, ನೀನು ಕಣ್ಣೀರು ಹಾಕಬಾರ್ದು. ನಾನು ಆ ರೀತಿ ನೋಡ್ಕೋತೇನೆ. ನಿಂಗೆ ಅಪ್ಪ ಅಮ್ಮನ ಪ್ರೀತಿ ಯಾವುದೇ ಕಡಿಮೆ ಆಗಬಾರ್ದು. ನಾನು ಹಾಗೆಲ್ಲ ಇರ್ತೀನಿ ಅಂತಂದ್ರೂ ಯಾಕೆ ಕಣ್ಣೀರು ಹಾಕ್ತಾ ಇದೀಯ ಸುಂದ್ರಿ? ನೀನು ನಗ್ನಗ್ತಾ ಇರ್ತೀಯ ಅಲ್ವಾ? ನಾನು ಹೋಗಿ ಪಟ್ಟಂತ ಹೋಗಿ ಪಟ್ಟಂತ ಬರ್ತೀನಿ, ಸರಿನಾ?
ಸರಿ ಆಯಿತು ಕ್ರಿಶ್, ಹೋಗಿ ಬಾ. ಯಾಕೆ ಸುಂದ್ರಿ, ಯಾಕೆ ಬೇಜಾರ್ದಾಗತಿ? ಕೃಷ್ಣ ಮದುವೆ ನಿಂಗೆ ಇಷ್ಟ ಆಯ್ತಾ ಇಲ್ಲೋ? ಇಷ್ಟ ಐತಿ ಅಕ್ಕ, ಆದ್ರೆ ಎಲ್ಲರಿಗೂ ಹೇಳಿ ಎಲ್ಲರನ್ನೂ ಒಪ್ಪಿಸಿ ನಾವು ಮದುವೆ ಆಗ್ಬೇಕಂತ ಅನ್ಕೊಂಡಿದ್ವಿ. ಆದ್ರೆ ಇಂಥ ಪರಿಸ್ಥಿತಿ ಬರ್ತೈತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅದಕ್ಕೆ ಭಾಳ ಬೇಜಾರಾಗತೈತಿ. ಅಪ್ಪಂಗೂ ಮೋಸ ಮಾಡತ್ತೀನಿ, ಅಮ್ಮವ್ರಿಗೂ ಮೋಸ ಮಾಡತ್ತೀನಿ ಅಂತ ಹೇಳಿ. ನೋಡು ಸುಂದ್ರಿ, ಆಮೇಲೆ ಎಲ್ಲರೂ ತಾನಾಗೆ ಒಪ್ಕೋತಾರೆ. ನಿನಗೆ ಕೃಷ್ಣ ಅಂತ ಹುಡುಗ ಸಿಗತ್ತಾರಲ್ಲ, ನೀನು ಮಾಡಿರೋ ಪುಣ್ಯ ಅದು. ಯಾಕಂದ್ರೆ ಅವನು ಎಷ್ಟು ಒಳ್ಳೆಯವನು ಗೊತ್ತು? ನಾನು ಯಾರಂತ ನಿನಗೆ ಗೊತ್ತಾ? ನಾನೊಬ್ಬಾಕಿ ಹಳ್ಳಿಯವಳು. ನನಗಿಲ್ಲಿ ಬಂದಾಗ ಎಲ್ಲರೂ ಎಷ್ಟು ಕಾಲೇಜ್ನಾಗ ನನಗೆ ಗೇಲಿ ಮಾಡ್ತಿದ್ರು ಗೊತ್ತಾ? ಆಮೇಲೆ ನನಗೆ ಹಾಕೊಳ್ಳೋಕೆ ಸರಿಯಾಗಿ ಬಟ್ಟೆ ಕೂಡ ಇರ್ತಿರ್ಲಿಲ್ಲ. ಕಾಲೇಜ್ ಫೀಸ್ ತುಂಬಕ್ಕೆ ಇರ್ತಿರ್ಲಿಲ್ಲ, PGಲಿ ಇರೋದಕ್ಕೆ ದುಡ್ಡು ಇರ್ತಿರ್ಲಿಲ್ಲ. ಅವ್ರು ಇವ್ರ ಮನೆ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ನಿ. ಆದರೆ ಒಂದಿನ ನನಗೆ ಕ್ರಿಶ್ ನನ್ನ ತಮ್ಮನ ಥರ ಸಿಕ್ಕದ, ಅಣ್ಣನ ಥರ ಸಿಕ್ಕದ, ತಮ್ಮನ ಥರ ಸಿಕ್ಕದ. ಅಣ್ಣ, ತಮ್ಮ, ಅಪ್ಪ, ಅಮ್ಮ ಎಲ್ಲ ಅವನೇ ನನಗೆ. ಯಾಕಂತಂದ್ರೆ ನನಗೆ ಅಷ್ಟು ಸಹಾಯ ಮಾಡ್ಯಾನ, ದುಡ್ಡಿನ ಸಹಾಯ ಮಾಡ್ಯಾನು. ಅಮ್ಮಂಗೆ ಆಪ್ರೇಷನ್ ಇತ್ತು, ಅಮ್ಮನಿಗೆ ಆಪ್ರೇಷನ್ಗೆ ರೊಕ್ಕ ಅವನೇ ಕೊಟ್ಟಾನ. ಆಮೇಲೆ ನಮ್ಮಪ್ಪ ಕುಡ್ಕೊಂತ ಹೋಗ್ತಾನೆ. ಆದ್ರೆ ನಮ್ಮಮ್ಮ ದವಾಖಾನೆಗೆ ಏನಿಲ್ಲ ಅಂದರೂ 1 ಲಕ್ಷ ರೂಪಾಯಿ ಬೇಕಾಗಿತ್ತು. 1 ಲಕ್ಷ ರೂಪಾಯಿನ ಇವನು ಫ್ರೀಯಾಗಿ ಕೊಟ್ಟಿದ್ದಾನೆ ಗೊತ್ತಾ? ಅದಕ್ಕೆ ಅವನೇನೇ ಕೇಳಿದ್ರು ನಾನು ಇಲ್ಲ ಅಂತ ಅಂದ ಮಾಡ್ತೇನೆ. ಯಾಕಂದ್ರೆ ಅವನ ಋಣ ನನ್ನ ಮೇಲೆ ಇನ್ನೂ ಹಾಗೆ ಐತೆ ಅದಕ್ಕೆ. ಹೌದಾಕ, ಕೃಷ್ಣ ಅಷ್ಟೊಂದು ಒಳ್ಳೆಯವನ? ನಾನು ಅವನ ಮನೇಲಿ ಅಷ್ಟೇ ನೋಡಿರೋದು, ಅವನು ಹೊರಗಡೆ ನಾನು ನೋಡಿರೋದು ಕಮ್ಮಿ. ಹಾಗಾಗಿ ಅವನು ಪ್ರೀತಿ ನನಗೂ ಮನಸ್ಸಲ್ಲಿತ್ತು, ಹೇಳ್ಕೊಳಕ್ಕಾಗಿರಲಿಲ್ಲ. ಅದು ಪ್ರೀತಿನೋ ಅಥವಾ ನೋಡೋದೇ ಆ ಏಜಲ್ಲಿ ಆ ರೀತಿ ಆಗ್ತಿರ್ಬೋದು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇರ್ತಿದ್ನಿ. ಆದ್ರೆ ಕ್ರಿಶ್ ಹೇಳಿದ್ಮೇಲೆ ನನಗೆ ನಿಂತರು ಕುಂತ್ರು ಕನ್ಸಲ್ಲೂ ಬರೀ ಕ್ರಿಶ ಬರ್ತಿದ್ದ. ಇವಾಗ ನೋಡಿದ್ರೆ ನಮ್ಮ ಚಿಕ್ಕಮ್ಮ ನನಗೆ ಗೊತ್ತಿಲ್ಲ, ನಂಗೆ ಮದುವೆ ತಯಾರಿ ನಡೆಸ್ಬಿಟ್ಟಾಳ. ಏನು ಮಾಡಬೇಕು ಬಿಡಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಕ್ರಿಶ್ ಬಂದು ಹೇಳಿದ್ರೆ ಕ್ರಿಶ್ ಮದುವೆನ ಆಗ್ಬಿಡೋಣ ಅಂತ ಹೇಳಕತ್ತಾನ. ಮತ್ತಿನ್ನೇನು ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ನನ್ನ ಜೀವನನ ಪ್ರೀತಿನ ನಾನು ಸಾಯಿಸ್ಬಿಡ್ಬೇಕಾಕತಿ. ನನ್ನ ಪ್ರೀತಿ ಕೊಂದು ಇನ್ನೊಬ್ಬರ ಜೊತೆ ಹೋಗಿ ನಾನು ಮದುವೆ ಆಗ್ಬೇಕಾಗ್ತತಿ. ನನ್ಗೆ ಕೃಷ್ಣ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಅಕ್ಕ. ನಾನು ಹುಟ್ಟಾಗಿಂದ ನಾನು ಅಮ್ಮನ ಪ್ರೀತಿ ನನಗೆ ಸಿಕ್ಕಿಲ್ಲ ಅಕ್ಕ.
ಅಪ್ಪನ ಪ್ರೀತಿ ಅಷ್ಟೇ ನಾನು ಕಂಡಿರೋದು, ಆದರೆ ಅಮ್ಮವರು ನನಗೆ ಅಮ್ಮನ ಪ್ರೀತಿ ಕೊಟ್ಟಿದ್ದಾರೆ. ಕೃಷ್ಣನ ಲೈಫಲ್ಲಿ ಬಂದಾಗಿಂದ ನನಗೆ ಖುಷಿ ಅನ್ನೋದೇ ನನ್ನ ಲೈಫಲ್ಲಿದೆ. ದುಃಖ ಅನ್ನೋದನ್ನ ಬರೋದಕ್ಕೆ ಬಿಟ್ಟಿಲ್ಲ ಅಕ್ಕ ಅವನು. ಅದಕ್ಕಾಗಿ ನನಗೆ ಕ್ರಿಶ್ ಅಂದರೆ ತುಂಬ ಇಷ್ಟ ಆಯ್ತು. ಅವ್ನು ಪ್ರೀತಿ ಮಾಡ್ತೀಯ ಅಂದ ತಕ್ಷಣ ನಾನು ಒಪ್ಕೊಂಡ್ಬಿಟ್ಟೆ. ಅವ್ನ ಮದುವೆ ಆಗ್ತೀಯ ಅಂದ ತಕ್ಷಣ ಇವಾಗ ಹ್ಞೂ ಹೊಂದಿದ್ದೀನಿ. ಯಾಕಂದರೆ ಅವನ ಜೊತೆ ನಾನು ಇವಾಗಲೂ ಖುಷಿಯಾಗಿರ್ತೀನಿ ಅಂತ ನನಗೆ ಗೊತ್ತು. ಅಮ್ಮನ ಪ್ರೀತಿನೂ ಅವ್ನ ಕಣ್ಣಲ್ಲೇ ನನಗೆ ಕಾಣಿಸುತ್ತೆ. ಅಮ್ಮನ ಪ್ರೀತಿ ಅಷ್ಟು ಸಿಗ್ತದೆ ಅನ್ನೋದಾದರೆ ಅಪ್ಪನ ಪ್ರೀತಿ, ಅಮ್ಮನ ಪ್ರೀತಿ ಎಲ್ಲ ಕೊಡ್ತೀನಿ ಅನ್ನೋ ಹುಡುಗ ಈಗಿನ ಕಾಲದಲ್ಲಿ ಎಲ್ಲಿ ಸಿಗ್ತಾನೆ ಅಕ್ಕ, ಎಲ್ಲಿ ಸಿಗ್ತಾನೆ? ನಿಜ ಹೇಳ್ದೆ ನೋಡು, ಇದು ದೇವರಾಣೆ ಸತ್ಯ. ಸರಿ, ಈಗ ಕ್ರಿಶ್ ಬರೋವರೆಗೂ ಇಲ್ಲೇ ಕೂತ್ಕೊಳ್ಳೋಣ ಬಾ. ಸರಿ ಅಕ್ಕ. ಕ್ರಿಶ್ ಇನ್ನೂ ಬರತ್ತಿಲ್ಲ, ಯಾಕೋ ನಂಗೆ ತುಂಬ ಭಯ ಆಗತ್ತಕ್ಕ. ಅಯ್ಯೋ ಬರ್ತಾನೆ, ವೇಟ್ ಮಾಡು. ಅದು ಹೋಗಿ ಎಲ್ಲ ತೊಗೊಂಡು ತಯಾರಿ ಮಾಡಿಕೊಂಡು ಡಾಕ್ಯುಮೆಂಟ್ಸ್ ತೊಗೊಂಡು ಜಾನನ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾನ. ಮತ್ತೆ ಯಾಕೆ ಭಯ? ಕ್ರಿಶ್ ಸಲುವಾಗಲ್ಲ, ನಮ್ಮ ಮನೆಯವರೆಲ್ಲಿ ನನ್ನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೇನೋ ಅನ್ನೋ ಭಯ ಆಗ್ತತಿ.